ಕಾಫಿ ಮಂಡಳಿಯ ಬಾಳೆಹೊನ್ನೂರಿನ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಶತಕ ಸಂಭ್ರಮದ ಕಾರ್ಯಕ್ರಮ
ಕಾಫಿಯ ಕಂಪು. ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕೇಳಿ ಕಾಫಿಯ ಕಂಪು.
ಆತ್ಮೀಯ ಬೆಳೆಗಾರರೇ, ತಮ್ಮೆಲ್ಲರಿಗೂ ಕೂಡ ನಮಸ್ಕಾರ. ಇವತ್ತಿನ ಸಂಚಿಕೆಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯಲ್ಲಿ ಇರುವಂತಹ ಸಸ್ಯರೋಗಶಾಸ್ತ್ರ ವಿಭಾಗ ಬೆಳೆಗಾರರಿಗೆ ಏನೆಲ್ಲ ಸೇವೆಯನ್ನ ನೀಡ್ತಾ ಇದೆ ಅನ್ನುವುದರ ಪರಿಚಯವನ್ನ ಮಾಡಿಕೊಳ್ಳೋಣ. ಪರಿಚಯವನ್ನ ಮಾಡಿಕೊಡ್ತಾ ಇದ್ದಾರೆ ಇಲ್ಲಿಯ ಸಂಶೋಧನಾ ಸಹಾಯಕರಾದ ಡಾಕ್ಟರ್ ಎ ಪಿ ರಂಜಿನಿ ಅವರು. ಮೇಡಮ್, ತಮಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯಲ್ಲಿ ಇರುವಂತಹ ಸಸ್ಯರೋಗಶಾಸ್ತ್ರ ವಿಭಾಗ ನಮ್ಮ ಬೆಳೆಗಾರರಿಗೆ ಏನೆಲ್ಲ ಸೇವಾ ಸವಲತ್ತುಗಳನ್ನ ಒದಗಿಸ್ತಾ ಇದೆ, ಅದರ ಒಂದು ಪರಿಚಯವನ್ನ ಮಾಡಿಕೊಡಿ.
ಸಸ್ಯ ರೋಗಶಾಸ್ತ್ರ ವಿಭಾಗದಲ್ಲಿ ಕಾಫಿಯಲ್ಲಿ ಬರುವಂತ ಪ್ರಮುಖ ರೋಗಗಳು ಎಲೆ ತುಕ್ಕು ರೋಗ ಆಗಲಿ, ಕೊಳೆ ರೋಗ ಆಗಲಿ, ಬೇರು ರೋಗ ಆಗಲಿ ಹಾಗೂ ಪಾತಿಯಲ್ಲಿ ಕೆಲವು ರೋಗಗಳು ಬರ್ತದೆ. ಆ ರೋಗಗಳ ನಿರ್ವಹಣೆಗಾಗಿ ನಾವು ಕೆಲಸ ಮಾಡ್ತಾ ಇದ್ದೇವೆ. ಹಾಗೆ ನಾವು ಏನ್ ಕೆಲಸ ಮಾಡಿರ್ತೀವೋ ಅದನ್ನ ನಮ್ಮ ರೈತರಿಗೆ ಆದಷ್ಟು ತಲುಪಿಸುವ ಪ್ರಯತ್ನಗಳನ್ನು ಕೂಡ ಮಾಡ್ತಾ ಇದ್ದೇವೆ. ಹಾಗೆ ಈ ರೋಗಗಳು ಪ್ರಮುಖವಾಗಿ ನಮಗೆ ಎಲೆ ತುಕ್ಕು ರೋಗ ಕಾಣಿಸ್ಕೊಳ್ತದೆ. ಅದು ಪ್ರಮುಖವಾಗಿ ನಮಗೆ ಅರೇಬಿಕಾ ತಳಿಗಳಲ್ಲಿ ಜಾಸ್ತಿ ಕಾಣಿಸ್ಕೊಳ್ತದೆ. ಹಾಗೆ ಇದರ ನಿರ್ವಹಣೆ ಮಾಡಿಲ್ಲ ಅಂದ್ರೆ ನಾವು ಎಪ್ಪತ್ತು ಪರ್ಸೆಂಟ್ ನಮ್ಮ ಇಳುವರಿನ ಕಳ್ಕೊಳ್ಳೋ ಚಾನ್ಸಸ್ ಇರ್ತದೆ. ಇದರ ನಿರ್ವಹಣೆ ಹಾಗೂ ಕೊಳೆ ರೋಗ, ಪ್ರಮುಖವಾಗಿ ಮಳೆಗಾಲದಲ್ಲಿ ಬರುವಂತ ಕೊಳೆ ರೋಗ ಹಾಗೂ ಇನ್ನೊಂದು ಸ್ಟಾಕ್ ರಾಟ್ ಡಿಸೀಸ್ ಅಂತ ಹೇಳ್ತೀವಿ, ಇದರಿಂದಾನೂ ಕೂಡ ರೈತರು ತಮ್ಮ ಇಳುವರಿನ ತುಂಬಾನೇ ಲಾಸ್ ಮಾಡ್ಕೊಳ್ತಾರೆ. ಹಾಗೆ ಇನ್ನೊಂದು ನಮ್ಮ ಪಾತಿಯಲ್ಲಿ ಬರುವಂತ ರೋಗಗಳು ಕೂಡ, ಅದರಿಂದ ನಮ್ಮ ಸೀಡ್ಲಿಂಗ್ಸ್ ಅಥವಾ ಕಾಫಿ ಸಸಿಗಳು ಎಷ್ಟೊಂದು ನಾಶ ಆಗಿ ಹೋಗುತ್ತೆ. ಅದನ್ನ ನಿರ್ವಹಣೆಗಾಗಿ ನಾವು ಕೆಲಸ ಮಾಡ್ತೀವಿ. ಹಾಗೆ ಇದನ್ನ ನಾವು ಜನರಿಗೆ ತಲುಪಿಸ್ತೀವಿ. ಇದಕ್ಕೋಸ್ಕರ ನಮ್ಮ ಕಾಫಿ ಬೆಳೆಗಾರರು ಸಂಶೋಧನಾ ಕೇಂದ್ರದಲ್ಲೇ ಬಂದು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ಅಥವಾ ಫೋನ್ ಮೂಲಕ ಮಾಡ್ಬೋದು. ಈಗ ವಾಟ್ಸಪ್ ತುಂಬಾ ಗ್ರೂಪ್ಗಳಾಗಿದೆ, ಆ ವಾಟ್ಸಪ್ ಮೂಲಕನೂ ಕೂಡ ಅವರು ನಮ್ಮನ್ನ ಕಾಣಬಹುದು ಅಥವಾ ನಮಗೆ ಫೋನ್ ಕಾಲ್ ಕೂಡ ಮಾಡಿ ರೋಗದ ಲಕ್ಷಣಗಳಿರುವ ಫೋಟೋಗಳನ್ನ ಕಳಿಸಿದ್ರು ಕೂಡ ಅದನ್ನು ಕೂಡ ನಾವು ರೆಸ್ಪಾಂಡ್ ಮಾಡಿ ಅವರಿಗೆ ಹೇಗೆ ನಿರ್ವಹಣೆ ಕ್ರಮಗಳನ್ನ ತಗೊಳ್ಬೇಕು ಅದರ ಬಗ್ಗೆ ಮಾಹಿತಿಯನ್ನ ಒದಗಿಸ್ಕೊಡ್ತೀವಿ ಸರ್.
ಈ ಬೆಳೆಗಾರರಿಗೆ ಕಾಫಿ ಬೆಳೆಯನ್ನ ಬಾಧಿಸ್ತಕ್ಕಂಥ ಯಾವುದೇ ರೋಗದ ಬಗ್ಗೆ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ತಾವು ಏನೆಲ್ಲ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರ್ತೀರಿ?
ಕಾಫಿ ಸಂಶೋಧನಾ ಕೇಂದ್ರದಲ್ಲೇ ತುಂಬಾ ಟ್ರೈನಿಂಗ್ಸ್ ನ ಆರ್ಗನೈಸ್ ಮಾಡ್ತೀವಿ. ಹಾಗೇನೆ ಇನ್ನೊಂದು ಗ್ರಾಮ ಮಟ್ಟದಲ್ಲಿ ಕೂಡ ನಮ್ಮ ಎಕ್ಸ್ಟೆನ್ಷನ್ ಡಿಪಾರ್ಟ್ಮೆಂಟ್ ಜೊತೆಗೂಡಿ ಎಲ್ಲೆಲ್ಲಿ ಪ್ರಾಬ್ಲಮ್ಸ್ ಇದೆಯೋ ಅಲ್ಲಿ ಹೋಗಿ ನಾವು ಮಾತಾಡಿ ರೈತರುಗಳ ಏನೇನ್ ತೊಂದರೆ ಹೇಳ್ತಾರೋ ಅದ್ರ ಬಗ್ಗೆ ಮಾಹಿತಿಗಳನ್ನ ನಾವು ಕೊಡ್ತೀವಿ. ಆಮೇಲೆ ನಮ್ಮ ಫೋನ್ ನಂಬರ್ಸ್ ತಗೊಂಡಿರ್ತಾರೆ ತುಂಬಾ ಜನ, ಅಲ್ಲೂ ಕೂಡ ನಾವು ಅವ್ರಿಗೆ ಏನ್ ಮಾಹಿತಿ ಬೇಕೋ ಅದ್ರ ಬಗ್ಗೆ ಒದಗಿಸ್ಕೊಡ್ತೀವಿ ಸರ್.
ಕಾಫಿ ಬೆಳೆಯನ್ನ ಬಾಧಿಸ್ತಕ್ಕಂತಹ ಯಾವುದೇ ರೋಗದ ಬಗ್ಗೆ ಸಲಹೆ ಬೇಕು ಅಂತ ಹೇಳಿದ್ರೆ, ಪರಿಹಾರ ಬೇಕು ಅಂತ ಹೇಳಿದ್ರೆ, ಅದರ ನಿರ್ವಹಣಾ ಕ್ರಮಗಳನ್ನು ತಿಳಿಬೇಕು ಅಂತ ಹೇಳಿದ್ರೆ ತಮ್ಮ ಒಂದು ವಿಭಾಗವನ್ನ ಸಂಪರ್ಕ ಮಾಡ್ತಕ್ಕಂಥದ್ದು ಹೇಗೆ?
ನಮ್ಮ ದೂರವಾಣಿ ಸಂಖ್ಯೆ ತಗೊಳ್ಬೋದು ಸರ್, ಒಂಬತ್ತು ಆರು ಆರು ಮೂರು ಏಳು ಐದು ಸೊನ್ನೆ ಸೊನ್ನೆ ನಾಲ್ಕು ಸೊನ್ನೆ,
ಸಂಪರ್ಕ ಸಂಖ್ಯೆಯನ್ನ ಮತ್ತೊಮ್ಮೆ ಹೇಳಿ.
ಒಂಬತ್ತು ಆರು ಆರು ಮೂರು ಏಳು ಐದು ಸೊನ್ನೆ ಸೊನ್ನೆ ನಾಲ್ಕು ಸೊನ್ನೆ.
ಈ ಒಂದು ಸಂಖ್ಯೆಗೆ ಸಂಪರ್ಕವನ್ನ ಮಾಡಿ ಹೆಚ್ಚಿನ ಮಾಹಿತಿಯನ್ನ ಪಡೆದುಕೊಳ್ಳಬಹುದು. ಆತ್ಮೀಯ ಬೆಳೆಗಾರರೇ, ಈ ಸಸ್ಯರೋಗಶಾಸ್ತ್ರ ವಿಭಾಗದ ಸೇವೆಗಳನ್ನು ಕುರಿತು ಇವತ್ತು ಪರಿಚಯವನ್ನ ಮಾಡಿಕೊಟ್ಟವರು ಸಂಶೋಧನಾ ಸಹಾಯಕರಾದ ಡಾಕ್ಟರ್ ಎ ಪಿ ರಂಜಿನಿ ಅವರು. ಮೇಡಮ್, ತಮ್ಮ ಮಾಹಿತಿಗಾಗಿ ತಮಗೆ ಧನ್ಯವಾದಗಳು. ನಮಸ್ಕಾರ.
Thank you sir.
ಇದುವರೆಗೆ
ಕಾಫಿಯ ಕಂಪು
ಪ್ರಸಾರವಾಯಿತು.
ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕಾರ್ಯಕ್ರಮದ ನಿರ್ಮಾಣ
ಅರಕಲಗೂಡು ವಿ ಮಧುಸೂದನ್.
ಹಾಸನ ಆಕಾಶವಾಣಿಯಲ್ಲಿ ಸಿದ್ಧಪಡಿಸಿದ ಈ ಕಾರ್ಯಕ್ರಮವು ಮಡಿಕೇರಿ ಆಕಾಶವಾಣಿಯಿಂದಲೂ ಬಿತ್ತರವಾಯಿತು.